ಕಲ್ಲು ಸಿಗಣ ಹಂಗೆ ತಿಕ್ಕೆ ತಿಕ್ತಾವ ಹಚ್ಚಾಬೇಕಿಲ್ಲ, ಕಲ್ಲು ಹೊಡೆದ್ರ ಬಿಡ್ತಾರ.
ಏ ಹಸನ ಬೇಕಿಲ್ಲ ಮಳೆ ಬತ್ತಾವ. ಕಲ್ ಹೊಡೆದ ಬಾಟೆ.
ಹೋಗ್ಕೊಂಬಂದ್ರೇನು?
ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಸ್ವಚ್ಛ ಹಾಕೊಂಬಂದಿ ನೋಡ್ರಿ ನಾ ಇಲ್ಲಿ.
ನೋಡೋಣಮ್ಮ ನಿಂದು.
ಪಿತ್ತಾಂಬ್ರ ಹೆಂಗ ಹೋಗಿದೆ ನೋಡ್ರಿ ನಾ.
ಅಲ್ಲಿ ನೋಡ್ರಿ, ಆ ಹುಡುಗರು ಹೇಳಿ ನೋಡ್ರಿ ಹೆಂಗೆ ಅದ. ಇಲ್ಲಿ ನೋಡ್ರಿ, ಎಷ್ಟು ಸ್ವಚ್ಛ ಹೋಗಿದೆ ನೋಡ್ರಿ ಇಲ್ಲಿ ಹೆಂಗದ. ಅಲ್ಲಿ ನೋಡ್ರಿ.
ನಾ ಎಲ್ಲ ನೋಡಿಗಳಮ್ಮ.
ಹೌದಿಲ್ರಿ?
ಇಬ್ರು ಹಸನಾಗ್ಯಾವಳ, ಇಬ್ರು ಹಸನಾಗ್ಯಾವ.
ಹೋರಿ ತೋ ನೀನ್ ಹೋಗ್ಯಾನ.
ಯಾಕವ ಈಕೆ ಯಾಕ ಒಗ್ಗಣ್ಕೋದು?
ಓಯವ್ವ, ಈಗ ಹೋಗೋದು ಹೋದಲ್ರಿ
ಹೌದು, ಹೋಗೋದು ನೋಡು.
ಆಕಿ ಒಂದೇ ಹುಚ್ಚನ ಕಡ್ದಾರ ಹಂಗ ಮಾಡತ್ತಾರ ಆಕಿ.
ಅಲ್ಲ, ಇಬ್ರು ಹಸನಾಗ್ಯಾವ ಅಂದ ಕೂಡಲೇ ಪಟ್ಟನ ಒಗ್ಯಾಡೋದು ಹಾಳು ಅಂದ್ರ ಅಕ್ಕಿಗೆ ಬೇಕ ನೀ ಹಸನಾಗ್ಯಾವಂತ.
ನೀವು ಮಾಡ್ಕೊಂಡಿದ್ದೀರ ಅಲ್ಲ, ನಾ ಹಸನ ಹೊಕ್ಕೊಂಬಂದಿದ್ದನ್ನ
ನೀವು ಕೊಡಬದ್ದಿ ಬಿಡಮ್ಮ, ಆಕೆ ತಪ್ಪು ತಿಳ್ಕೊಂಡಾಳ. ನಾ ಇಬ್ರು ಹಸನಾಗ್ಯಾವ ಅಂದಿಲ್ಲ, ಅದಕ್ಕೆ ಒಗ್ಯಾಣಗೋದು ಹೋಗ್ಯಾಳ. ಈಗ ಆಕಿನೂ ಹಸನಾಗ್ಯಾವ ಅಂದ್ ಬಿಡ್ತೀನಿ ಬಿಡು, ಏನಾಗೋದಿಲ್ಲ ಅಂತೀನಮ್ಮ.
ಏನ್ ಆಕಿ ಐತ್ರಿ ಈಗ? ಅನ್ರಿ ಮತ್ತೆ ಮಾಡಿದ್ರಿ, ನಂದೇ ಆದಾಗ ನಂದೇ ಟೈಮ್ ಸುಮಾರು ನೋಡುದು.
ಹಂಗಲ್ಲಮ್ಮ, ಈಗ ಆಕಿಗ ಆಶೀರ್ವಾದ ಕೊಡಕ್ಕೆ ನಾನ, ನಿನಗ ಆಶೀರ್ವಾದ ಕೊಡಕ್ಕೆ ನಾನ, ನಿನ್ನೂ ಹಸನಾಗ್ಯಾವ ಅಂದ್ರೆ ಇನ್ನೊಂದು ಕೆಲಸ ಬಹಳ ಅದ, ಅದಕ್ಕಾಗಿ ಬಡ ಬಡ ಮಾಡ್ತಾಳ ಅಂದ್ ಬಿಡ್ತೀನಿ ಬಿಡು, ಏನಾಗೋದಿಲ್ಲ.
ಹೌದ ಹೌದು. ಅಂದ್ರ ಆಕಿ ಒಬ್ಬಕ್ಕೆ ಮಾಡ್ದ ಕೆಲಸ, ನಾ ಮಾಡೋಣ ಕೆಲಸ.
ಇಲ್ಲಮ್ಮ, ನೀನು ಮಾಡ್ತೀಯ ಆಶೀರ್ವಾದ, ನಾ ಇಬ್ಬರಿಗೆ ಕೊಡ್ತೀನಿ ಅಲ್ಲ.
ಆಶೀರ್ವಾದ ಕೊಡ್ತೀರಿಲ್ಲ, ಆಕೆ ತುಡುಗಿಲೆ ಹೆಚ್ಚಿ ಕೊಡ್ಬೇಕು ಜರ ನೀವು.
ಆಗ್ಲಮ್ಮ, ಏನ್ ಹೇಳೋದಿಲ್ಲ, ಕರ್ಲಿ ಏನಕ್ಕಿನ ಏನ್ ನಿಂಗ
ಆಕೆ ಮುಂದೆ ಹೇಳ್ಬರ್ರಿ ಮತ್ತ ಬಾಳ ಹೊಟ್ಟೆ ಹೆಂಗಸದು. ಕರಿ.
ಓಯವ್ವ, ಯಾಕೆವ
ಬಾ ಬಾ ಹೋಗ್ಯಾಣ, ನಿನ್ನೂ ಹಸನಾಗ್ಯಾವ ತಗೋ.
ನನ್ನ ಹೊಸನಾಗ್ಯಾವೇನ್ರಿ?
ಹಾ, ನಿನ್ನೂ ಹಸನಾಗ್ಯಾವ.
ಅವಾಗ ನನ್ನ ಕೈ ಕೊಡತ್ತೇಳ್ರಿ.
ಯಾಕೆ ನೀ ತಗೊಳ್ದಲೇನು?
ತಗೊಳದ್ರ ಹೋಗೋದ್ರ ಕಡೆ ಅವು.
ಬಾರಮ್ಮ, ಈ ಒಗ್ಯಾಣಕ್ಕೆ ಕೊಡು ನೀ.
ಯಾಕೆ ಆಕಿ ತಗೊಳ್ಳಂತಾರ್ರಿ ಅವ್ರು?
ಅಕ್ಕಿ ಒಗಳಂದ್ರ ಆ ಕಡೆ ಹತ್ತಾವು, ಅಕ್ಕಿನೂ ಅಲ್ಲಲ್ಲ ಅವು, ಅದಕ್ಕೆ ಹೊರಗಲ್ ಕೊಟ್ಟು ಬಿಡು.
ಅಂದ್ರ ನಿಮಗ್ ಬೇಷ್ ಕಾಣ್ತಾನ ನಿಮ್ಗೆ?
ನಾನೇ ಬೇಸ್ ಕಾಣಿಸ್ತದ ಬಿಡು.
ಏ ನೀನ್ ಕಾಣ್ತಾರ ಬೇಷ್ ನಿನಗೆ.
ಕೊಡಮ್ಮ, ಕೊಡು.
ಕೊಡು.
ನೀನ್ ಊರಿನಿಗೆ ಭಾಳ ನಡ್ದದ
ಏ ಕೊಡ
ಕೊಡ
ಕೊಡ ಅಲೇ.
ನೋಡಿ ಮತ್ತ
ಅಮ್ಮ.
ಚಂದ ಹಿಡಿದು ಕೊಡತ್ತೇಳ್ರಿ, ಯಾಕಡೆ ಕೊಟ್ರು ತಗೋದಿಲ್ಲ. ಹಾ ಮಾಡಸ. ಹಾ ಹೌದಾ?
ಯಾ ತಗೋ.
ಯಾವ ಎಲ್ಲಿ ಹಾಕೊಂಡ್ರಿ
ಈಗ ಇಲ್ಲೇ ನೆಲಗಡೆ ಹಾಕ್ರಮ್ಮ.
ತಂಗಿ? ನೀನ್ ನೆಲಗನಿ ಹಾಕು, ನಾ ಎರ್ನಾಳಕ್ ಹೋಗಿ ಎಮ್ಮಿ ಕುಡಿ ಸಿಗಿಸ್ತೀನಿ.
ಮತ್ ನೀನು ಕಲ್ಲಕ್ಕಿ.
ದಗದ್ ಮುಗ್ದವಲ್ರಿ.
ನೋಡಮ್ಮ.
ಆ ಬಾರೆ ನನ್ನ ರತನ ಬ್ರಹ್ಮಪುರ ದೊಚನ, ಬಾರೆ ನನ್ನ ರತನ ಬ್ರಹ್ಮಪುರ ದೊಚನ,
ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ, ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ,
ಆ ಬ್ರಹ್ಮಪುರ ದೂರ ಒಳಗ ಬಂಗಾರ ಬಾಗಿಲಾಡತಾವ, ಬಾರೆ ನನ್ನ ರತನ, ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ.
ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ, ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ.
ಆಸೆ ನಮ್ಮ ಅತ್ತವ್ವ ಮೋಸ ನಮ್ಮ ಮಾವಯ್ಯ,
ಆಸೆನೆಂಬ ಅತ್ತೆವ್ವ ಮೋಸನೆಂಬ ಮಾವಯ್ಯ,
ಆಸೆ ನಮ್ಮ ಅತ್ತವ್ವ ಮೋಸ ನಮ್ಮ ಮಾವಯ್ಯ.
ಆಸೆನೆಂಬ ಅತ್ತೆವ್ವ ಮೋಸನೆಂಬ ಮಾವಯ್ಯ.
ದುಡಿದು ದುಡಿದು ಬ್ಯಾಸಪ್ಪ ಕೇಳೆ ನನ್ನ ತಂಗವ್ವ, ಬಾರೆ ನನ್ನ ರತನ, ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ.
ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ, ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ.
ಬಾಗವಾಡಿ ಎಂಬ ಊರಾಗ ಬಸವೇಶ್ವರನ ಪೌಳ್ಯಾಗ,
ಬಾಗೇವಾಡಿ ಎಂಬ ಊರಾಗ ಬಸವೇಶ್ವರನ ಪೌಡ್ಯಾಗ,
ಬಾಗವಾಡಿ ಎಂಬ ಊರಾಗ ಬಸವೇಶ್ವರನ ಪೌಳ್ಯಾಗ,
ಬಾಗೇವಾಡಿ ಎಂಬ ಊರಾಗ ಬಸವೇಶ್ವರನ ಪೌಡ್ಯಾಗ.
ಆತನ ಪಾದಕ ಬಂದ ಬೇಕಾ ಗೆಳತಿ, ಬಾರೆ ನನ್ನ ರತನ, ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ.
ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ, ಬಾರೆ ನನ್ನ ರತನ ಬ್ರಹ್ಮಪುರ ಧ್ವಜನ.
ಹೇಳ್ತಂಗಿ, ಈಗ ನಾನು ಅಕ್ಕಿ ತುಂಬ ತೆಗಿತೀನಿ.
ಮತ್ ನಾನೇನು ಮಾಡಂದಿ?
ಇದು ಒಣಗಿ ಕೊಟ್ಟು ಹೊಳ ಬರ ಒಂದ್ ಚಲೋ ಊಟ ಇಸ್ಕೊಂಬ.
ಏನ ಚಲೋ ಗೂಟ?
ಹಾ,
ಇಂಥ ರಾತ್ರಿ ಗೂಡ್ ಸಿಗ್ತಾನ ಇಲ್ಲಿ ಅಂದಾಗ?
ನಂದ ಹೇಳ್ದಾಗ ಕೇಳೋದು ಅಟ್ಟಿರ್ತಾಳ, ನಾನ್ ತಗೋ ನಿನ್ ತಗೋ ಅಂತಾರ ಊಟಗಳು.
ಹ, ಅದೇ ಹೆಂಗೆ ಹುಡುಗಿ ಬರ್ಲೆ?
ಗೂಟ ಸಿಗೋದು ಮಳ್ಳಿಗೆ ನಡಿ. ಹೋಗ್. ಯಾರ್ದು
ಇದು ರವಿ ಮಾಮ ಅಗಸರ್.
ಅಕ್ಷರ ರವಿ ಮಾಮಂದ ಇವೇನು ಊಟ ಇಟ್ಟನ್ಲಿ ಅವ?
ಹ, ನೀ ಬರ್ದೆತ್ತಾವ ಮಾಡ್ಸ್ಕೊಂಡ್ ಕೂತಾರ ಮೂರ್ ಸಂಜಿಲಿ.
ಕರ್ಜಾಲಿ ಊಟ ಬಣ್ಣ ಮಾಡ್ಸ್ಯಾನ ಕುಂದ್ರ ಕಲಿ ಬಡಿತೀನಿ.
ಚಂದದಿಲ್ಲ.
ಎಲ್ಲರೂ ಎಲ್ಲ ಮಾಡುವುದ ಎಳಿ ಬೇವ ದೇವ ಜಗದಂಬುಡೋದ.
ದಂಡ ದೇವ ನನಿ ದಂಡ ದೇವ ಮಡಿಮೇಲೆ ಕೂಕಾಮ.
ಎಲ್ಲಮ್ಮನ ಮಾದಲ ನೆನವೇನ ದೇವ ಜಗದಮ್ಮನ ಮಾದಲ.
ದೇನ ದೇವ ಜಗದಮ್ಮನ ಮಾದಲ, ದೇನ ದೇವ ಜಗದಮ್ಮನ ಮಾದಲ.